Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಅಷ್ಟೇ, ನಿಮ್ಮಷ್ಟೇ ಚೆನ್ನಾಗಿದ್ದೀನಿ. ನಾನಿವತ್ತು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ಎಲ್ಲ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಹೊಸ್ದಾಗಿ ಮೊದಲೆಲ್ಲ ವೀಡಿಯೋಸ್ ಮಾಡ್ತಾ ಇದ್ದೆ, ಬಟ್ ಈ ಥರ ಮಾಡಿರಲಿಲ್ಲ. ನಾನು ಜಾಸ್ತಿ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಅದನ್ನು ಏನು ಮಾಡ್ಬೇ ವೀಡಿಯೋನ ಮಾಡಬೇಕು ಅದಕ್ಕೋಸ್ಕರನೇ ಟೈಮ್ ಕೊಟ್ಕೊಂಡು ಮಾಡ್ತಾ ಇರಲಿಲ್ಲ. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ನೈನ್ ತರ್ಟಿಗೆಲ್ಲ ಮನೆ ಬಿಡ್ತಾ ಇದ್ದೆ. ಆ ಟೈಮಲ್ಲಿ ರೆಡಿ ಆಗಿದ್ದಾಗ ಸುಮ್ಮನೆ ಒಂದೊಂದು ವೀಡಿಯೋ ಸೇವ್ ಮಾಡಿಕೊಂಡು ಹಾಗೆ ಮಾಡ್ತಾಯಿದ್ದೆ. ಅದಕ್ಕೆ ಅಂತಲೇ ಗಮನ ಕೊಟ್ಟು ನಾನು ಯಾವುದನ್ನು ಮಾಡಿಲ್ಲ. ಯೂಟ್ಯೂಬ್ದು ಅಷ್ಟೇ, ಸುಮ್ಮನೆ ಆವಾಗವಾಗ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೆ. ನನಗೆ ಹಸ್ಬೆಂಡ್ ಸಜೆಸ್ಟ್ ಮಾಡಿದ್ರು, ನೀನು ಇನ್ಸ್ಟಾ ಯೂಸ್ ಮಾಡೋದ್ರ ಬದಲು ಯೂಟ್ಯೂಬ್ ಯೂಸ್ ಮಾಡಿದಿದ್ರೆ ಅದರಲ್ಲಿ ಈ ಥರ ಹಿಂಗೆಲ್ಲ ಅರ್ನ್ ಮಾಡಿದ್ರೆ ಇಷ್ಟು ಅಮೌಂಟ್ ಅಂತ ಬರುತ್ತೆ, ನಿನ್ನ ಖರ್ಚಿಗಾದರೂ ಆಗುತ್ತೆ ಅಂತ ಹೇಳಿದರು. ಹಂಗಾಗಿ ಅವರಿಂದ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಹಾಗೆ ನಾನು ಏನೇನು ಮಾಡ್ತೀನಿ ಅದನ್ನು ಅವರು ಅವರೇ ಸಜೆಸ್ಟ್ ಮಾಡಿದ್ದು ನನಗೆ. ನೀನೇನು ಅದಕ್ಕೆ ಅಂದ್ಬಿಟ್ಟು ಪ್ರಿಪೇರ್ ಎಲ್ಲ ಮಾಡ್ಕೊಂಡು ಏನು ಮಾಡೋಕ್ಕೆ ಹೋಗಬೇಡ, ಅಡುಗೆ ತಿಂಡಿ ಎಲ್ಲ ಚೆನ್ನಾಗೇ ಮಾಡ್ತೀಯ, ಅದನ್ನು ವೀಡಿಯೋ ಮಾಡ್ಕೊ, ನೀನು ದಿನನಿತ್ಯ ಏನೇನು ಮಾಡ್ತೀಯ ಅದನ್ನು ಶೇರ್ ಮಾಡ್ಕೊ ಅಷ್ಟೇ, ಅದರಲ್ಲಿ ವ್ಯೂಸು ಲೈಕ್ಸು ಚೆನ್ನಾಗಿ ಬಂದರೆ ನಾನು ಅದರಲ್ಲೂ ಅಮೌಂಟ್ ಮಾಡ್ಕೊಬೋದು ಅಂತ ಹೇಳಿದ್ ಹೇಳಿದ್ರು. ಅದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು. ನಾನು ನನಗೆ ಸ್ಫೂರ್ತಿನೇ ಹಸ್ಬೆಂಡು. ಅಂದರೆ ಅವರು ವೀಡಿಯೋಗೆಲ್ಲ ಅಷ್ಟು ಬರಲ್ಲ, ಅವ್ರಿಗೆ ಸೋಷಿಯಲ್ ಮೀಡಿಯಾ ಅಂದರೆ ಎಲ್ಲ ಅಷ್ಟು ಇಷ್ಟ ಇಲ್ಲ, ಅವರನ್ನು ಅವರು ಎಲ್ಲೂ ತೋರಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಹಂಗಾಗಿ ನಾನು ಅವ್ರನ್ನ ಎಲ್ಲೂ ಜಾಸ್ತಿ ತೋರ್ಸ್ಕೊಳಕ್ಕೆ ಹೋಗಲ್ಲ. ಅದು ನಿಜಾನೇ, ನಮ್ಮ ಫ್ಯಾಮಿಲಿನ ನಾವು ಜಾಸ್ತಿ ಎಲ್ಲೂ ತೋರ್ಸ್ಕೊಳಕ್ಕೆ ಹೋಗಬಾರ್ದು, ಒಬ್ಬೊಬ್ಬರು ಕಣ್ಗಳು ಸರಿ ಇರಲ್ಲ. ನಾವು ಚೆನ್ನಾಗೇ ಇರ್ತೀವಿ, ಒಂದೊಂದು ಸಲ ಅದೇನೇನೋ ಎಡವಟ್ಟುಗಳಾಗುತ್ತೆ. ಹಾಗಾಗಿ ನಾವು ನಮ್ಮ ಸಂಸಾರ ಮತ್ತು ನಮ್ಮ ಮನೆ ವಿಷಯಗಳನ್ನ ಆದಷ್ಟು ಗುಟ್ಟಾಗಿ ಇಟ್ಕೊಂಡಷ್ಟು ನಮ್ಮ ಸಂಸಾರ ಚೆನ್ನಾಗಿರುತ್ತೆ ಅಂತ ನನ್ಗೆ ಅವರಿಂದನೇ ನಾನು ಕಲ್ತ್ಕೊಂಡಿರೋದು. ನಾನು ಮುಂಚೆ ಅಷ್ಟಿರಲಿಲ್ಲ, ಚೈಲ್ಡಿಸ್ಟಾಗಿ ಆಡ್ತಾಯಿದ್ದೆ. ಇವಾಗ ಇವಾಗ ಸ್ವಲ್ಪ ಮೆಚೂರ್ಡಾಗಿ ಥಿಂಕ್ ಮಾಡ್ತೀನಿ, ಯೋಚನೆ ಮಾಡ್ತೀನಿ. ಫಸ್ಟೆಲ್ಲ ತುಂಬ ಕೋಪ ಮಾಡ್ಕೊತಾ ಇದ್ದೆ, ಅವ್ರು ಏನು ವಿಷಯ ಹೇಳಿದ್ರು ಹೇಳೋಕ್ಕೆ ಮುಂಚೆನೇ ತುಂಬ ಕೋಪ ಮಾಡ್ಕೊಂಬಿಡ್ತಾ ಇದ್ದೆ. ಅದೇನೋ ಹೇಳ್ತಾರಲ್ಲ, ವಯಸ್ಸು ಆಗ್ತಾ ಆಗ್ತಾ ಬುದ್ಧಿ ಬರುತ್ತೆ ಅಂತ, ಆ ರೀತಿ ಇವಾಗ ನನಗೆ ಸ್ವಲ್ಪ ಬುದ್ಧಿ ಬಂದಿದೆ. ಜಾಸ್ತಿ ಎಲ್ಲದಕ್ಕೂ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಅವ್ರಿಗೂ ಅರ್ಥ ಮಾಡಿಸ್ತೀನಿ, ಅವ್ರೇನಾದರೂ ತಪ್ಪು ಮಾಡಿದರೆ ಇಲ್ಲ ನಾನೇನಾದರೂ ತಪ್ಪು ಮಾಡಿದ್ರೆ ಅವರು ನನಗೆ ಅರ್ಥ ಮಾಡಿಸ್ತಾರೆ, ಅವ್ರು ತಪ್ಪು ಮಾಡೋದನ್ನು ನಾನು ಅವ್ರಿಗೆ ಅರ್ಥ ಮಾಡಿಸ್ತೀನಿ. ಹಂಗಾಗಿ ಇಬ್ಬರೂ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ನಾನು ಜಾಸ್ತಿ ಸೋಷಿಯಲ್ ಮೀಡ್ಯಾದಲ್ಲಿ ಹಸ್ಬೆಂಡನ್ನ ತೋರ್ಸ್ಕೊಳಕ್ಕೆ ಇಷ್ಟಪಡಲ್ಲ, ಅವ್ರಿಗೂ ಸೋಷಿಯಲ್ ಮೀಡಿಯಾ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ಅವರು ಬರೀ ಕೆಲಸ, ಮಗಳು, ಹೆಂಡ್ತಿ, ಅಪ್ಪ ಅಮ್ಮ ಈ ಥರ ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿಯಾಗಿರ್ತಾರೆ. ಬೇರೆ ಏನಕ್ಕೂ ಅವ್ರಿಗೆ ಟೈಮ್ ಕೊಡೋಕ್ಕಾಗಲ್ಲ, ಅವ್ರಿಗೆ ಅವರು ಟೈಮ್ ಕೊಟ್ಕೊಳಕ್ಕೆ ಆಗ್ತಾಯಿಲ್ಲ, ಪಾಪ ಅಷ್ಟು ಬ್ಯುಸಿಯಾಗಿರ್ತಾರೆ ಯಾವಾಗ್ಲೂ. ಸೊ ನನ್ನ ಕೈಲಿ ಆದಷ್ಟು ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊತಾ ಇದ್ದೀನಿ. ಬನ್ನಿ, ನಾನು ಏನೇನು ಮಾಡಿದ್ದೀನಿ, ನನ್ನ ಡೇ ಹೇಗಿದೆ ಅಂದ್ಬಿಟ್ಟು ನೋಡ್ಕೊಂಬರೋಣ.
Hi friends, good morning ಎಲ್ರಿಗೂ. ಬೆಳಗ್ಗೆ ಎದ್ದಿದ ತಕ್ಷಣ ಮಖಕ್ಕೆ ಸ್ವಲ್ಪ ಆಲೋವೆರಾ ಹಚ್ಕೊಳ್ಳೋಣ ಅಂದ್ಬಿಟ್ಟು ಹಚ್ಕೊಳ್ತಾ ಇದ್ದೆ. ಆಲೋವೆರಾ ಹಚ್ಕೊಂಡ್ರೆ ಸ್ವಲ್ಪ ಫೇಸು ಗ್ಲೋಯಿಂಗ್ ಆಗುತ್ತೆ ಅಂದ್ಬಿಟ್ಟು ಒಂದೊಂದು ದಿನ ಹಚ್ಕೊಳ್ತೀನಿ, ದಿನ ಹಚ್ಕೊಳ್ಳಲ್ಲ. ಹಾಗೆ ಸ್ವಲ್ಪ ಆಚೆಗಡೆ ಹೋಗ್ಬಿಟ್ಟು ಪೂಜೆಗೆಲ್ಲ ಹೂವು ಬಿಟ್ಟಿದೆ ಅಂತ ಅಂದ್ಕೊಂಡು ಒಳಗಡೆ ಅಡುಗೆ ಮನೆಗೆ ಬಂದು ನನ್ನ ಮಗಳಿಗೆ ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ನಾನು ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಬಿಸಿನೀರು ಕುಡಿಯೋಣ ಅಂದ್ಬಿಟ್ಟು ಬಿಸಿನೀರಿಗೆ ಇಟ್ಕೊಂಡೆ. ಬಿಸಿನೀರು ಬಿಸಿ ಆಯಿತು. ಬಿಸಿನೀರು ಕುಡ್ಕೊತ ಏನು ತಿಂಡಿ ಮಾಡಲಿ ಅಂತ ಯೋಚನೆ ಮಾಡ್ಕೊಂಡಿದ್ದೆ. ನೈಟು ಚಪಾತಿ ಮಾಡಿದ್ದೆ, ಕೋಸು ಪಲ್ಯ ಮಾಡಿದ್ದೆ. ಸೊ ನನ್ನ ಮಗಳು ನೈಟ್ ಬಂದು ತಿಂದಿರಲಿಲ್ಲ, ಅವಳಿಗೆ ಅದೇ ಹಾಕ್ಕೊಡೋಣ ಅಂದ್ಬಿಟ್ಟು ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡಿದ್ದೆ, ಪುಡಿ ಚಟ್ನಿನ ಮಾಡಿಬಿಟ್ಟು ಅವಳು ಸ್ಕೂಲಿಗೆ ಬಂದಳು. ಅವಳಿಗೆ ಟಿಫನ್ಗೆ ಹಾಕ್ಕೊಟ್ಟೆ. ಕೊಬ್ಬರಿ ಚಟ್ನಿ ಸಖತ್ತಾಗಿ ಬಂದಿದೆ. ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ನನ್ನ ಮಗಳಿಗೆ ತಿಂಡಿ ಹಾಕ್ಕೊಟ್ಟೆ, ಅವಳು ತಿನ್ಕೊತಾ ಇದ್ಲು. ಅವಳಿಗೆ ಜಡೆ ಹಾಕೋಣ ಅಂದ್ಬಿಟ್ಟು ಕರೆದೆ. ಅವಳಿಗೆ ನಾನು ಎಷ್ಟೇ ಕಂಫರ್ಟಬಲಾಗಿ ಜಡೆ ಹಾಕಿದ್ರೂ ಒಂದು ಉದ್ದ ಹಾಕಿದ್ಯಾ, ಒಂದು ಗುಡ್ಡ ಹಾಕಿದ್ಯಾ ಅಂದ್ಬಿಟ್ಟು ಯಾವಾಗಲೂ ಬೈಕೊಂಡೇ ಇರ್ತಾಳೆ. ಅವಳಿಗೆ ಕನ್ವಿನ್ಸೇ ಆಗ್ತಾಯಿಲ್ಲ ಈ ವಿಷಯದಲ್ಲಿ. ಸರಿ, ಅವಳ ಬಾಕ್ಸಿಗೆ ಸ್ನ್ಯಾಕ್ಸಿಗೆ ಆಪಲ್ ಹಾಕ್ಬಿಟ್ಟು ಒಂದು ನಾಲ್ಕು ಪೂರಿ ಹಾಕ್ಬಿಟ್ಟು ಪಲ್ಯ ಹಾಕಿ ಕಳಿಸ್ಕೊಟ್ಟೆ. ಹಾಗೆ ನಾವು ವಾಕಿಂಗ್ ಹೋಗಿರಲಿಲ್ಲ, ಬೆಳಗ್ಗೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಆಮೇಲೆ ಹೋದ್ವಿ ವಾಕಿಂಗಿಗೆ. ಹಸ್ಬೆಂಡು ನಾನು ಹೋಗ್ಬಿಟ್ಟು ಪಾರ್ಕಲ್ಲಿ ಒಂದು ಹತ್ತು ನಿಮಿಷ, ಒಂದು ಮುಕ್ಕಾಲು ಗಂಟೆ ಆಯಿತು ಅಲ್ಲಿ ಹೋಗಿ ಬರೋ ಅಷ್ಟರಲ್ಲಿ. ಹೋಗ್ಬಿಟ್ಟು ಮನೆಗೆ ಬಂದು ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟೆಲ್ಲ ಮಡಚಿಟ್ಟು ಕಸ ಎಲ್ಲ ಗುಡಿಸ್ಕೊಂಡೆ. ಪೂಜೆ ಮಾಡಿ ಸ್ನಾನ ಮಾಡೋಣ ಅಂದ್ಬಿಟ್ಟು, ಗುರುವಾರ ಆಗಿರೋದ್ರಿಂದ ಪೂಜೆನ ಒಂದಿನ ಬಿಟ್ಟು ಒಂದಿನ ಮಾಡ್ತೀನಿ, ಹಾಗಾಗಿ ಇವತ್ತು ಮಾಡೋಣ ಅಂದ್ಬಿಟ್ಟು ತಲೆಗೆಲ್ಲ ಎಣ್ಣೆ ಇಟ್ಕೊಂಡಿದ್ದೆ. ಸರಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಇವರಿನ್ನ ಎಲ್ಲೋ ಹೊರ್ಗಡೆ ಹೋಗಿದ್ದರು. ಅವ್ರು ಬರೋ ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಣ್ಣೆ ಬೇರೆ ಹಾಕಿದ್ದೆ ಅಲ್ವಾ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಕೂದಲೆಲ್ಲ ಬಿಚ್ಕೊಂಡು ನಾನು ಸ್ನಾನಕ್ಕೆ ಹೋಗಿ ಬಂದೆ. ಸ್ನಾನ ಮಾಡಿಕೊಂಡು ಕೂದಲು ಆಚೆ ಒಣಗಿಸ್ಕೊಳ್ಳೋಣ ಅಂತ ಒಣಗಿಸ್ಕೊತಾ ಇದ್ದೆ. ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಲ್ಲ ಬಿಸಿಲಲ್ಲಿ. ಪೂಜೆ ಎಲ್ಲ ಮಾಡ್ಕೊಂಬಿಡೋಣ, ಆಮೇಲೆ ಒಣಗಿಸ್ಕೊಂಡ್ರೆ ಆಯಿತು ಕೂದಲನ್ನ ಅಂದ್ಬಿಟ್ಟು ಪೂಜೆಗೆ ಅಲ್ಲೇ ಗಿಡದಲ್ಲಿದ್ದಿದ್ದು ಹೂವುಗಳನ್ನೆಲ್ಲ ಎತ್ಕೊಂಡೆ. ಇದು ಹೂವು ನಾನು ಇಷ್ಟೇ, ನಾನು ಇಷ್ಟರಲ್ಲೇ ನಾನು ಪೂಜೆ ಎಲ್ಲ ಮಾಡೋದು. ತಲೆ ಏನು ಬಾಚ್ಕೊಂಡಿಲ್ಲ, ಹಾಗೆ ಕ್ಲಿಪ್ ಹಾಕ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಬೆಳ್ಳಿದು ಲೋಟ ಇತ್ತು, ಇಲ್ಲಿ ಇಡೋದಕ್ಕೆ ಜಾಗ ಇರಲಿಲ್ಲ ನನಗೆ. ಸರಿ, ಅದನ್ನು ವಾಶ್ ಮಾಡ್ಕೊಬಂದು, ಇದು ನಮ್ಮಮ್ಮ ನನ್ನ ಮಗಳಿಗೆ ಚಿಕ್ಕವಳಿದ್ದಾಗ ಕೊಡಿಸಿದ್ದು ಹಾಲು ಕುಡಿಸೋದಕ್ಕೆ ಅಂದ್ಬಿಟ್ಟು. ಸರಿ, ಇವಾಗ ಸ್ವಲ್ಪ ಜಾಗ ಆಗಿದೆ, ಜಾಗ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಪೂಜೆ ಹತ್ರ ಒಂದು ಗ್ಲಾಸ್ ನೀರಿಟ್ಬಿಟ್ಟು ಇಟ್ಕೊಂಡೆ.
ಪೂಜೆನ ನಾನು ಅಷ್ಟು ಮೊದಲು ಮಾಡ್ತಾ ಇರಲಿಲ್ಲ. ನನ್ನ ಜೀವನದಲ್ಲಿ ಏನೇನೋ ಸ್ವಲ್ಪ ಆಗೋಗಿದೆ. ಆ ಬೇಜಾರಿಂದ ನನಗೆ ದೇವ್ರ ಮೇಲೆ ತುಂಬಾ ಕೋಪ ಬಂದಿತ್ತು. ಇವಾಗ ಇವಾಗ ನಾನು ದೇವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಅಷ್ಟು ಮಾಡ್ತಾ ಇರಲಿಲ್ಲ. ವಯಸ್ಸಾಗ್ತಾ ಆಗ್ತಾ ಬುದ್ಧಿ ಬರುತ್ತೆ ಅಂತಾರಲ್ಲ ಹಾಗೆ. ಈ ನಡುವೆ ನಾನು ಪೂಜೆ ಎಲ್ಲ ಮಾಡಿಕೊಂಡು ನನ್ನ ನೋವನ್ನೆಲ್ಲ ದೇವ್ರ ಹತ್ರ ಹೇಳಿಕೊಂಡು, ಯಾಕೆ ಈ ಥರ ನೋವೇ ಆಗಲಿ ಸುಖನೇ ಆಗಲಿ ದುಃಖನೇ ಆಗಲಿ ಏನೇ ಆದರೂ ದೇವ್ರ ಮುಂದೆ ಹೇಳಿಕೊಂಡು, ದುಃಖ ಆದರೆ ಕಣ್ಣೀರು ಹಾಕ್ಕೊಂಡು, ಖುಷಿ ಆದರೆ ನಗಾಡಿಕೊಂಡು ದೇವ್ರ ಹತ್ರ ನನ್ನ ಕಷ್ಟ ಸುಖನ ಹೇಳಿಕೊಂಡು ಪೂಜೆ ಮಾಡೋದ್ರಲ್ಲಿ ಸಿಗೋ ನೆಮ್ಮದಿನೇ ಬೇರೆ. ಸರಿ, ಹಸ್ಬೆಂಡ್ಗೆ ಕೋಸು ಪಲ್ಯ ಇಷ್ಟ ಆಗಲ್ಲ, ಕೊಬ್ಬರಿ ಚಟ್ನಿನೂ ಅವ್ರು ಅಷ್ಟು ತಿನ್ನಲ್ಲ. ಸರಿ ಅಂದ್ಬಿಟ್ಟು ನಾನು ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿದೆ. ಬೆಳಗ್ಗೆಯಿಂದ ಕುಡ್ದೇ ಇರಲಿಲ್ಲ ಅಲ್ಲ. ಟೀ ಮಾಡಿಕೊಂಡು ಆಚೆಗಡೆ ಹೋಗಿ ಕುಡಿಯೋಣ ಅಂತ ಹೋದೆ. ಕೂದಲು ಒಣಗಿರಲಿಲ್ಲ ಅಲ್ಲ, ಅದನ್ನು ಕೂದಲನ್ನ ಒಣಗಿಸ್ಕೊಳ್ಳೋಣ ಅಂದ್ಬಿಟ್ಟು ಟೀ ಕುಡ್ಕೊಂಡು ಒಣಗಿಸ್ಕೊತಾ ಇದ್ದೆ ಬಿಸಿಲಲ್ಲಿ ಸ್ವಲ್ಪ. ಹಸ್ಬೆಂಡ್ ಇವಾಗ ಸ್ನಾನಕ್ಕೆ ಹೋಗಿದ್ದರು. ಅವ್ರು ಬರೋ ಅಷ್ಟರಲ್ಲಿ ನಾನು ಮತ್ತೆ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಸೋರೆಕಾಯಿ ಪಲ್ಯ ಮಾಡಬೇಕಿತ್ತು. ಅಷ್ಟರಲ್ಲಿ ನಮ್ಮ ಅತ್ತೆ ಬಂದರು ಬಟ್ಟೆ ಎತ್ಕೊಳ್ಳೋದಕ್ಕೆ. ಕಸದ ಗಾಡಿ ಬಂದರೆ ಗೊತ್ತೇ ಆಗಲ್ಲ ನನಗೆ, ಅವ್ರು ಹಾರನ್ನೇ ಮಾಡಲ್ಲ ಈ ನಡುವೆ. ಕಸದ ಗಾಡಿ ಬಂದಿದೆ ಹೋಗಿ ಕಸ ಹಾಕು ಅಂತ ಹೇಳಿದ್ರು. ಕಸನೂ ತುಂಬ ಆಗೋಗ್ಬಿಟ್ಟಿತ್ತು. ಇನ್ನು ನಾನಿವತ್ತು ಕೆಳಗೆ ಸೈಟ್ ಕೆಳಗೆ ಸೈಟ್ ಒಳಗಡೆನೇ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಕಸದ ಗಾಡಿನೇ ಬಂದಿದೆ ಅಂತ ಅತ್ತೆ ಹೇಳಿದ್ರು. ಅದು ಕಸ ಎಲ್ಲ ಎತ್ಕೊಂಡು ಹೋಗಿ ಕೆಳಗಡೆ ಹಾಕಿಬಿಟ್ಟು ಕಸದ ಗಾಡಿ ಬಂದಿದ್ದಕ್ಕೆ ಅಲ್ಲಿ ಹೋಗ್ಬಿಟ್ಟು ಕಸ ಹಾಕ್ಬಿಟ್ಟು ಬಂದೆ. ಅವರು ಬಟ್ಟೆ ಎಲ್ಲ ಎತ್ಕೊಂಡು ಕೆಳಗಡೆ ಹೋದರು. ಫೇಸ್ನ ಈ ಥರ ಬಿಸಿಲಲ್ಲಿ ಮುಂದೆ ನಿಂತ್ಕೊಂಡು ಮಾಡ್ಕೊಳ್ಳೋದ್ರಿಂದ ಫೇಸ್ಗೆ ತುಂಬಾ ಗ್ಲೋಯಿಂಗ್ ಸಿಗುತ್ತೆ. ಮತ್ತು ಹೂವು ಎತ್ಕೊಟ್ರು ನಮ್ಮ ಅತ್ತೆ ಕೆಳಗಡೆ ಸ್ವಲ್ಪ. ಆ ಹೂವುಗಳನ್ನ ದೇವ್ರ ಹತ್ರ ಇಟ್ಬಿಟ್ಟು ಒಂದು ಫೋಟೋ ತೊಗೊಂಡು ಅಡುಗೆ ಮಾಡೋಕ್ಕೆ ಹೋದೆ. ಸೋರೆಕಾಯಿ ಪಲ್ಯ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ.
ನಾನು ಸೋರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಬಟ್ ಇದು ನಾನು ನೀರು ಯೂಸ್ ಮಾಡ್ದಿರ ಮಾಡ್ತೀನಿ, ಡ್ರೈ ಆಗಿ ಮಾಡ್ತೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಈ ಥರ ರೆಸಿಪಿ ಟ್ರೈ ಮಾಡಿ ನೀವು. ನೀರು ಹಾಕ್ದಿರನೇ ಯಾವುದೇ ಪಲ್ಯ ಮಾಡಿದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ ಡ್ರೈ ಪಲ್ಯ ಅಂದ್ಬಿಟ್ಟು. ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೆರಡು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸೋರೆಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಣ್ ಸ್ವಲ್ಪ ಪಾತ್ರೆಗೆ ಆಯಿಲ್ ಹಾಕ್ಕೊಳ್ಳಿ. ನಾನು ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಹಸ್ಬೆಂಡ್ಗೆ ಆಯಿಲ್ ಜಾಸ್ತಿ ಇದ್ದರೆ ಇಷ್ಟ ಆಗಲ್ಲ, ಬೈತಾರೆ ಅವರು, ಆಯಿಲೇ ಹಾಕಿರ್ತೀಯ ಅಂದ್ಬಿಟ್ಟು. ಅವರು ಆಯಿಲ್ನ ತಿನ್ನೋದು ಸ್ವಲ್ಪ ಕಡಿಮೆನೇ. ನಾನು ಎಲ್ಲದಕ್ಕೂ ಹಿಂಗೆ ಯೂಸ್ ಮಾಡ್ತೀನಿ ಒಂದು ಸ್ವಲ್ಪ, ಅದು ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು. ಹೀಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬ್ರೌನ್ ಆಗಬೇಕು, ಹಸಿ ಹಸಿ ಇರಬಾರ್ದು. ಪಲ್ಯಗಳು ಯಾವುದಾದ್ರೂ ಅಷ್ಟೇ, ಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಅದನ್ನು ಅಷ್ಟೇ ಚೆನ್ನಾಗಿ ಬೇಯಬೇಕು, ಆಮೇಲೆ ಈರುಳ್ಳಿನ ಹಾಕ್ಕೊಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಈರುಳ್ಳಿ ಮೆಣ್ಸಿನ್ಕಾಯಿ ಒಟ್ಟಿಗೆ ಹಾಕ್ಕೊತಾರೆ, ಅದು ಟೇಸ್ಟ್ ಒಂಥರ ಇರುತ್ತೆ. ಅದು ಒಂದೊಂದು ಬೆಂದಮೇಲೆ ಒಂದೊಂದು ಹಾಕ್ಕೊತೀವಲ್ವ, ಅದು ಟೇಸ್ಟ್ ಒಂಥರ ಇರುತ್ತೆ. ನಾನು ಸ್ವಲ್ಪ ಮೆಣ್ಸಿನ್ಕಾಯಿ ಬೆಂದಮೇಲೆ ನಾನು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ.
ಉಪ್ಪು ಹಾಕ್ಕೊಂಡ್ರೆ ಬೇಗ ಬೆಂದೋಗ್ಬಿಡುತ್ತೆ. ಬೇವು ನಾನು ಇವಾಗ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಎಲ್ಲ ಆದಮೇಲೆ ಸ್ವಲ್ಪ ಲಾಸ್ಟಲ್ಲಿ ಹಾಕ್ತೀನಿ. ಲಾಸ್ಟಲ್ಲಿ ಏನಕ್ಕೆ ಹಾಕ್ತೀನಿ ಅಂದರೆ ಅದು ಫ್ಲೇವರ್ ಹಾಗೇ ಇರುತ್ತೆ. ಇವಾಗ ಹಾಕಿ ಬೇಯಿಸಿದ್ರೆ ಅದು ಫ್ಲೇವರ್ ಇರಲ್ಲ. ಬೇಕಂದರೆ ನೀವು ಲಾಸ್ಟಲ್ಲಿ ಒಂದು ಸಲ ಹಾಕಿ ನೋಡಿ, ಪಲ್ಯ ಎಲ್ಲ ಆದಮೇಲೆ ಮಿಕ್ಸ್ ಮಾಡೋ ಟೈಮಲ್ಲಿ ಆವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಇಡಿ, ಅದು ಫ್ಲೇವರ್ ಎಷ್ಟು ಚೆನ್ನಾಗಿ ಬರುತ್ತೆ ಇರುತ್ತೆ ಅಂತ ನೋಡಿ ಒಂದು ಸಲ. ಬ್ರೌನ್ ಆಗಿದೆ, ಇವಾಗ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಂಡು ಒಂದು ಎರಡು ನಿಮಿಷ ಅದು ಚೆನ್ನಾಗಿ ಮೆಲ್ಟ್ ಆಗೋ ಥರ ಬೇಯಿಸ್ಕೊಳ್ಳಿ. ಆವಾಗ ಅದು ತರಕಾರಿ ಹಾಕಿ ಬೇಯಿಸಿದ್ರೆ ಅದು ತರಕಾರಿ ಎಲ್ಲ ಚೆನ್ನಾಗಿ ಟೊಮೆಟೊ ರಸನ ಎಳ್ಕೊಳ್ಳುತ್ತೆ. ಆವಾಗ ಅದು ಟೇಸ್ಟೇ ಒಂಥರ ಸಖತ್ತಾಗಿರುತ್ತೆ. ಆಗಿದೆ, ಸೋರೆಕಾಯಿ ಹಾಕ್ಕೊಳ್ಳೋಣ. ಅಲ್ಲಿ ನಾನೇನು ತೆಗ್ದಿಲ್ಲ, ಏಕೆಂದರೆ ಎಳೆದು ಚೆನ್ನಾಗಿತ್ತು. ಒಳಗಡೆನೂ ಅಷ್ಟೇ ನಾನು ಅದನ್ನೇನೂ ತೆಗ್ದಿಲ್ಲ ನೋಡಿ, ಫುಲ್ ಎಲ್ಲ ಹಂಗೆ ಇದೆ, ಚೆನ್ನಾಗಿರುತ್ತೆ ಅದು. ಎಳೆದಾಗಿರೋದ್ರಿಂದ ನಾನೇನು ತೆಗ್ದಿಲ್ಲ. ಸಿಪ್ಪೆ ಎಲ್ಲ ತೆಗಿತಾರೆ ಕೆಲವರು, ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಸಿಪ್ಪೆಯಲ್ಲೇ ಇರುತ್ತೆ ಯಾವುದೇ ಹಣ್ಣುಗಳಾದ್ರೂ ಅಷ್ಟೇ. ಆದಷ್ಟು ಸಿಪ್ಪೆಗಳನ್ನ ತೆಗಿದಿರಾ ಕ್ಲೀನಾಗಿ ತೊಳೆದು ಬಿಟ್ಟು ಆ ಥರನೇ ಹಾಗೆ ಮಾಡೋದಕ್ಕೆ ಟ್ರೈ ಮಾಡಿ. ಆಗೋಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಬೇಯೋಕ್ಕಿಡಿ. ಎಳೆದಲ್ವ, ಬೇಗ ಬೆಂದೋಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಖಾರ ಪುಡಿ, ಅರಿಶಿನ ಪುಡಿ ಹಾಕ್ಕೊಂಡ್ರೆ ಪಲ್ಯ ಆಗೋಯ್ತು. ಒಂದು ಐದು ನಿಮಿಷ ಮುಚ್ಚಿಡೋಣ. ನಾನು ಅಷ್ಟರಲ್ಲಿ ಚಪಾತಿನ ಹರ್ಕೊತೀನಿ, ಹಸ್ಬೆಂಡ್ಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಕೆಲಸಕ್ಕೆ. ನೋಡಿ ಇದು ಬೆಂದಿದೆ. ಇವಾಗ ಸ್ವಲ್ಪ ಪುಡಿಗಳನ್ನ ಹಾಕ್ಕೊಳ್ಳೋಣ. ನಾನು ರುಚಿಗೆ ಅಂದ್ಬಿಟ್ಟು ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ ಪೌಡ್ರು. ಆಲ್ರೆಡಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಖಾರ ಪುಡಿನೂ ಅಷ್ಟೇ ರುಚಿಗೆ ಅಂತ ಹಾಕ್ಕೊಳ್ತಾ ಇರೋದು, ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಾನು ನೀರು ಹಾಕಿಲ್ಲ, ಹಾಗೇನೆ ಡ್ರೈ ಪಲ್ಯ ಮಾಡಿರೋದು. ಖಂಡಿತವಾಗ್ಲೂ ನೀವೊಂದ್ಸಲ ಮಾಡ್ಕೊಂಡು ನೋಡಿ, ನನಗೆ ಕಮೆಂಟ್ ಮಾಡಿ. ಈ ಥರ ಪಲ್ಯ ಮಾಡಿ ತಿನ್ನೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ. ಅದು ನೀರು ಹಾಕಿದ್ರೆ ಒಂದು ಟೇಸ್ಟ್ ಬರುತ್ತೆ, ನೀರು ಹಾಕ್ದಿರ ಹಾಗೆ ಡ್ರೈ ಮಾಡಿ ಪಲ್ಯ ಮಾಡಿದ್ರೆ ಡ್ರೈ ಪಲ್ಯ ಸೂಪರ್ ಟೇಸ್ಟ್ ಇರುತ್ತೆ. ಹೇಳ್ದಂಗೆ ಕೊತ್ತಂಬರಿ ಕರ್ಬೇವಿನ ಸೊಪ್ಪು ಲಾಸ್ಟಲ್ಲಿ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಬೆಂದು ಆಗಿಬಿಟ್ಟಿದೆ. ಇದು ಲಾಸ್ಟಲ್ಲಿ ಒಂದು ಸಲ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಪಲ್ಯನ ಇಳಿಸ್ಕೊಳ್ಳಿ. ನಾನು ಚಪಾತಿನೂ ಉಜ್ಕೊಂಡಿದ್ದೀನಿ, ಬೇಯಿಸ್ಕೊಬೇಕಷ್ಟೆ. ಪಲ್ಯ ಆಗಿದೆ, ಟೇಸ್ಟ್ ಮಾಡಿ ನಿಮಗೆ ಟೇಸ್ಟ್ ಹೇಳ್ತೀನಿ. ಪಲ್ಯ ರೆಡಿಯಾಗಿದೆ, ಟೇಸ್ಟ್ ಮಾಡ್ತೀನಿ ನಾನು. ವಾವ್, ಸೂಪರಾಗಿದೆ. ಫ್ರೆಶ್ ಆಗಿರೋದ್ರಿಂದ ನಮಗಿದು ಸೋರೆಕಾಯಿ ತುಂಬ ಇಷ್ಟ, ನನ್ನ ಮಗಳಿಗೂ ತುಂಬ ಇಷ್ಟ. ಇದು ನೀರಿನ ಅಂಶ ಇರೋದ್ರಿಂದ ಎಲ್ಲರೂ ತಿನ್ನಿ ಅವಾಗವಾಗ ಈ ಥರ ಪಲ್ಯಗಳು ಮಾಡಿಕೊಂಡು ಸಾಂಬಾರುಗಳು ಮಾಡಿಕೊಂಡು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಪಲ್ಯ ಅಂತೂ ಸೂಪರಾಗಿ ಬಂದಿದೆ, ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಗುತ್ತೆ.
ಓಕೆ, ನಾನು ಚಪಾತಿ ಬೇಯಿಸ್ಬೇಕು, ಮತ್ತೆ ಸಿಗ್ತೀನಿ.
ತಿಂಡಿ ರೆಡಿ ಮಾಡಿಬಿಟ್ಟು ಹಸ್ಬೆಂಡ್ಗೆ ಪ್ಲೇಟ್ಗೆ ಹಾಕ್ಕೊಟ್ಟೆ. ಅವ್ರ ಜೊತೆ ನಾನು ಕುತ್ಕೊಂಡು ತಿಂದೆ. ನಂದು ನನ್ನ ಮಗಳು ಪಾಲಿಂದು ರಾತ್ರಿದು ಎರಡು ಚಪಾತಿ ಇತ್ತು. ನಾನು ಅದನ್ನು ಈ ಥರ ಎಣ್ಣೆಗೆ ಹಾಕ್ಕೊಂಡು ತಿಂತೀನಿ, ನನಗೆ ತುಂಬಾ ಇಷ್ಟ. ಇಬ್ಬರು ತಿಂಡಿ ತಿನ್ಕೊಂಡು ಮಾತಾಡಿಕೊಂಡು ಪಲ್ಯ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಅವ್ರಿಗೆ ಬಾಕ್ಸಿಗೆ ತಿಂದಾದಮೇಲೆ ಬಾಕ್ಸಿಗೆ ಒಂದು ನಾಲ್ಕು ಚಪಾತಿ ಪಲ್ಯ ಹಾಕಿ ಕಳಿಸ್ಕೊಟ್ಟೆ. ಮತ್ತು ಡ್ರೈ ಫ್ರೂಟ್ಸ್ ಬೇಕು ಅಂದರು, ಖಾಲಿ ಆಗಿತ್ತು, ಅಂದರೆ ಇತ್ತು ಸ್ವಲ್ಪ ಇತ್ತು. ಅದಕ್ಕೆ ಕೆಳಗಡೆ ಆರ್ಡ್ರು ಮಾಡಿದ್ದೀನಿ ಝೆಪ್ಟೋದಲ್ಲಿ, ಕೆಳಗಡೆ ಬಾ ಅಂತ ಅಂದರು. ಅವ್ರ ಜೊತೆನೇ ಕೆಳಗಡೆ ಹೋದೆ. ಇದು ರೋಸ್ ಗಿಡ ನಾನು ತೊಗೊಂಬಂದಿದ್ದ ದಿನ ತುಂಬಾ ಚೆನ್ನಾಗಿ ಹೂವಿತ್ತು. ಇವಾಗ ಇಷ್ಟು ದೊಡ್ಡ ಗಿಡ ಆದರೂ ನೋಡಿ ಬರೀ ನಾಲ್ಕೇ ಹೂ ಬಿಟ್ಟಿದೆ. ನನ್ಗೆ ಆ ಕಲರ್ ತುಂಬಾ ಇಷ್ಟ. ಈ ಹೂವನ್ನು ಚೆನ್ನಾಗೇ ಬಿಡುತ್ತೆ. ಪಕ್ಕದಲ್ಲಿ ಇದು ನಾಯಿಗೆ ಬಂದು ಹದಿನೈದು ವರ್ಷ ಆಗಿದೆ. ನಮ್ಮ ಅತ್ತೆ ಮಾವ ಫಸ್ಟ್ ಬಾಡಿಗೆ ಮನೆಯಲ್ಲಿದ್ದಾಗ ಆ ಮನೆ ಹತ್ರ ಇದ್ದಿದ್ದ ನಾಯಿ ನಮ್ಮ ಮಾವ ಇದನ್ನು ಮನೆಗೆ ಕರ್ಕೊಂಬಂದಿದ್ದಾರೆ. ಹದಿನೈದು ವರ್ಷ ಆದರೂ ಹೆಂಗಿದೆ. ಈ ನಾಯಿ ಕೈಗೆ ಸಿಗಲ್ಲ, ಮರಿಗಳೊಂದು ಹತ್ತು ಹದಿನೈದಿದೆ. ಇನ್ನು ಹಸುಗಳು ಇದು ಇಲ್ಲೇ ಇರುತ್ತೆ. ಈ ಗಿಡ ಇದು ಮುಂದೆಗಡೆ ಇರೋ ಗಿಡಗಳನ್ನ ಬಿಡೋದೇ ಇಲ್ಲ, ಎಲ್ಲ ತಿನ್ಕೊಂಡು ತಿನ್ಕೊಂಡು ಹೂವನ್ನೇ ಬಿಡೋಕೆ ಬಿಡ್ತಾ ಇಲ್ಲ. ಅಷ್ಟರಲ್ಲಿ ಡ್ರೈ ಫ್ರೂಟ್ಸ್ಗಳು ಬಂತು. ಡ್ರೈ ಫ್ರೂಟ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡೆ. ಹಸ್ಬೆಂಡು ಹಂಗೆ ಕೆಲ್ಸಕ್ಕೆ ಹೋದರು. ನನ್ನ ಕರ್ಬೇವಿನ ಸೊಪ್ಪು ಖಾಲಿಯಾಗಿತ್ತು, ಅದನ್ನು ಕಿತ್ಕೊಳ್ಳೋಣ ಅಂತ ಬಂದೆ. ಕರ್ಬೇವಿನ ಸೊಪ್ಪು ನಾನು ಅವಾಗವಾಗ ಫ್ರೆಶ್ಶಾಗಿ ಕಿತ್ಕೊಳ್ತೀನಿ. ಸರಿ, ಇಲ್ಲಿ ಪಕ್ಕದಲ್ಲಿ ನಾಯಿ ಮಲಗಿತ್ತು, ಅದನ್ನ ಮಾತಾಡ್ಸೋಣ ಅಂತ ಹೋದೆ. ನೋಡಿ ಅದು ಹೇಗಿದೆ ಅಂತ.
ಈ ಏನು ಮಾಡ್ತಿದ್ಯಾ? ಮಲಗಿದ್ಯಾ? ಮಲಗಿರೋಣ್ಣ ಎಬ್ಬರ್ಸ್ಬಿಟ್ಟು ಏನು ಮಾಡ್ತಿದ್ಯಾ ಅಂತ ಕೇಳ್ತಿದ್ಯಾ ಅಂತೀಯಾ ಅಲ್ಲ? ಎದ್ದೇಳೋ, ಮೆಣಸಿನ್ಕಾಯಿ ಗಿಡ ಹೋಯ್ತು. ಮಜ್ಜಿ ನೋಡು, ಮಲ್ಗೋದು ಮಲ್ಕೊಂತೀಯ, ಗಿಡಗಳನ್ನ ಯಾಕೆ ಹಾಳು ಮಾಡೋದು? ಹಾಂ ಮಜ್ಜಿ ನೋಡು, ಮೆಣಸಿನ್ಕಾಯಿ ಗಿಡ ಅದ್ರ ಮೇಲೆ ಮಲಗಿದ್ಯಾ, ಸೈಡಿಗಾದರೂ ಮಲ್ಕೋ ಮಜ್ಜಿ. ನೋಡೋ ಒದ್ದಾಡೋದು, ಎದ್ದೋಳು ನೋಡು ಗಿಡ ಹೋಗ ಕಡೆ, ಆ ಕಡೆ ಒಂದು ಮೆಣಸಿನ್ಕಾಯಿ ಗಿಡ, ಈ ಕಡೆ ಒಂದು ಮೆಣಸಿನ್ಕಾಯಿ ಗಿಡ, ಇಲ್ಲೊಂದು ಇಲ್ಲೊಂದು ನೋಡು ಕಾಯಿ ಬಿಡ್ತಾ ಇದ್ದಾವೆ. ಬಿಡೋ ಟೈಮಲ್ಲಿ ನೀವುಗಳು ಬಂದು ಮಲ್ಕೊಂಡು ಹಾಳು ಮಾಡೋದು ಎತ್ತಕ್ಕಾಗಲ್ಲ ನಿಮ್ಮ ಅಜ್ಜಿ. ಹಾಂ ಮಲ್ಕೊಂಗೆ, ಹಂಗೆ ಮಲಗಬೇಕು, ಎದ್ರೆ ಹೊಡಿತೀನಿ. ಕುಚ್ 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 ಕುಚ್. ಮೋತಿ ನೋಡು, ಕೆಂಪುಗಿದೆ ಮೋತಿ ಮೋತಿ. ಕೋಪನಾ? ಕೋಪ ಬರುತ್ತಾ? ಕೋಪ ಬರುತ್ತಾ? ಚಿಪ್ ಚಿಪ್ ಚಿ ವೈಟಿ ವೈಟಿ ವೈಟಿ. ಹ್ಞೂ ಆಯ್ತಾ? ಸರಿ ಮಲ್ಕೋ, ಮಲ್ಕೋ ಮಲ್ಕೋ ಮಲ್ಕೋ. ಹ್ಞೂ ಸರಿ, ಬಾಯ್ ಬಾಯ್ ಬಾಯ್.
ಎಲ್ಲ ಹೋಗ್ತೀಯಾ? ಆಗತ್ತೇನೋ ಕಾಲ್ ನಿಂಗೆ. ಸುಮ್ಮನೆ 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 ಹೋಗ್ಲಿ ಹೋಗ್ಲಿ, ಮಲಕ್ಕೋ ಸುಮ್ಮನೆ. ಕಾಲು ಸರಿ ಇದೆಯಾ ನಿಂಗೆ? ಹಾಂ, ಎಲ್ಲಿ ಕೂದಲೆಲ್ಲ ಉದ್ರೋಗಿದೆ ನಿನಗೆ? ಹ್ಞೂ, ಕೋಪ ಕೋಪ ಬಂದ್ಬಿಡುತ್ತೆ ಅಲ್ಲ? ಓಡಿಸ್ಬೇಕು ಇವಾಗ ನಿನ್ನ ಹಸುನ. ಒಳಗಡೆ ಬಂದರೆ ಮಾತ್ರ ಓಡಿಸು, ಆಯಿತಾ? ಹೋಗು ಸುಮ್ಮನೆ. ಹೋಗ್ಬೇಕಾ? ಹೋಗು ಹೋಗು.
ಇನ್ನು ಈ ನಾಯಿಗೆ ನಾಯಿ ಹಿಡ್ಕೊಂಡು ಹೋಗೋರು ಹಿಡ್ಕೊಂಡೋಗಿ ಆಪ್ರೇಷನ್ ಮಾಡಿದ್ದಾರೆ, ಪಾಪ ಸರಿಯಾಗಿ ಮಾಡಿಲ್ಲ. ನಮ್ಮ ಮಾವ ಈ ನಾಯಿಗೆ ಒಂದು ಐದಾರು ಸಾವಿರ ದುಡ್ಡು ಖರ್ಚು ಮಾಡಿದ್ದಾರೆ, ಆದರೂ ಅದ್ರ ಕಾಲು ರೆಡಿನೇ ಆಗಲಿಲ್ಲ. ನಾನು ಆ ನಾಯಿನ ಮುಟ್ಟಿ ಮಾತಾಡಿಸಿದ್ದು ಕೈ ಸ್ಮೆಲ್ ಬರ್ತಾಯಿತ್ತು. ಕೈ ತೊಳ್ಕೊಂಡು ಮೇಲ್ಗಡೆ ಬಂದೆ ತಲೆ ಬಾಚ್ಕೊಳ್ಳೋಣ ಅಂದ್ಬಿಟ್ಟು. ನಾನು ಅವಾಗ ಪೂಜೆ ಮಾಡಬೇಕಾದ್ರೆ ಹಾಗೆ ಕ್ಲಿಪ್ ಹಾಕ್ಕೊಂಡಿದ್ದೆ. ನನ್ನ ಕೂದಲೇನು ಅಷ್ಟು ಸಿಗ್ಗಾಗಲ್ಲ, ಹೊರ್ಗಡೆ ಓಡಾಡಿದ್ರೆ ಗಾಳಿಯಲ್ಲಿದ್ದರೆ ಮಾತ್ರ ನನ್ನ ಕೂದಲು ಸಿಗ್ಗಾಗುತ್ತೆ. ನಾನು ಈ ಥರ ಎಲ್ಲ ಕ್ಲೀನಾಗಿ ಬಾಚ್ಕೊಂಡು ಕ್ಲಿಪ್ ಹಾಕ್ಕೊಂಡೆ. ನನಗೆ ಮುಂದೆಗಡೆ ಕೂದಲು ಬಿಡ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ನಾನು ಕಾಲೇಜಿಗೆ ಹೋಗಿ ಹೋಗ್ಬೇಕಾದ್ರೆ ಎಲ್ಲ ನಾನು ಇದೇ ರೀತಿ ಕೂದಲು ಬಿಡ್ಕೊತಾ ಇದ್ದೆ. ಅದಕ್ಕೆ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೆ. ಆ ಟೈಮಲ್ಲಿ ನಮ್ಮಮ್ಮ ಹತ್ರ ಸರ್ರಿಗೆ ಹೊಡೆಸ್ಕೊಳ್ತಾ ಇದ್ದೆ. ಅವರು ಇಲ್ದಲೇ ಇರೋ ಶೋಕಿ ಎಲ್ಲ ಮಾಡ್ತೀಯ ಅಂದ್ಬಿಟ್ಟು ಹೊಡಿಯೋರು. ನಾನಾದರೂ ಅದನ್ನು ಬಿಡ್ತಾ ಇರಲಿಲ್ಲ. ನನಗೆ ಮುಂದ್ಗಡೆ ಕೂದಲು ಬಿಡ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಇದು ಈ ಥರ ಕೂದಲು ಬಿಡ್ಕೊಂಡು ನಮ್ಮಮ್ಮನ ನೆನೆಸ್ಕೊತಾ ಇದ್ದೆ. ನಮ್ಮಮ್ಮ ಕಾಲೇಜ್ಗೆ ಹೋಗೋ ಟೈಮಲ್ಲೆಲ್ಲ ಹೆಂಗೆ ಅಂದರೆ ಹಂಗೆ ಬೈಯೋರು, ಹೆಂಗೆ ಅಂದರೆ ಹಂಗೆ ಹೊಡಿಯೋರು. ಹೊಸ್ದಾಗಿ ಏನಾದರೂ ಒಂದು ಮಾಡಿಕೊಂಡ್ರೆ ಸಾಕು ಸರ್ರಿಗೆ ಹೊಡಿಯೋರು. ಅದನ್ನು ನೆನೆಸ್ಕೊಂಡು ನಾನು ತಲೆ ಬಾಚ್ಕೊಂಡು ನಗಾಡ್ಕೊಂಡಿದ್ದೆ. ಇದು ಇವತ್ತಿನ ನನ್ನ ಔಟ್ಲುಕ್ಕು ಹೇಗಿದೆ ಅಂತ ಕಮೆಂಟ್ ಮಾಡಿ.
ಕೆಲಸ ಎಲ್ಲ ಮುಗೀತು. ಓ ಟಿ ಪಿ ತೊಗೊಳೋದಿದೆ, ತೊಗೊಳಕ್ಕೆ ಹೇಳೋಗಿದ್ದಾರೆ. ಏನೋ ಇವತ್ತು ಬಿಸಿಲು ಜಾಸ್ತಿ, ತುಂಬ ಸೆಕೆ ಆಗ್ತಾಯಿದೆ. ಓ ಟಿ ಪಿ ಅವರು ಟ್ರಿಪ್ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರು ಇವಾಗ ಟ್ರಿಪ್ ಹೋಗ್ತಾ ಇದ್ದಾರೆ. ತ್ರೀ ಡೇಸ್ ಇರಲ್ಲ. ತ್ರೀ ಡೇಸ್ ಅವ್ರನ್ನ ಬಿಟ್ಟಿರ್ಬೇಕಂದ್ರೆ ತುಂಬಾ ಕಷ್ಟ. ನಾನು ಈ ನಡುವೆ ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ ಅಂದ್ಬಿಟ್ಟು ಊರಿಗೆ ಹೋಗೋದು ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಏನೋ ನಾವು ಜಗಳ ಆದರೂ ಆಡಲಿ, ಪ್ರೀತಿ ಆದರೂ ಮಾಡಲಿ, ಏನೇ ಮಾಡಲಿ, ಇಬ್ಬರು ಯಾವಾಗಲೂ ಒಟ್ಟಿಗೆ ಇರಬೇಕಂತ ಇಷ್ಟಪಡ್ತೀನಿ. ನಾವು ಜಾಸ್ತಿ ಕಿತ್ತಾಡೋದೇ ಜಾಸ್ತಿ, ಅದು ಇದು ಸಿಲ್ಲಿ ಸಿಲ್ಲಿ ರೀಸನ್ಗಳಿಗೆ ಎಷ್ಟು ಕಿತ್ತಾಡ್ತೀವೋ ಅಷ್ಟೇ ನಾವು ಚೆನ್ನಾಗಿರ್ತೀವಿ. ಬಟ್ ಈ ತ್ರೀ ಡೇಸ್ ನನಗೆ ಅವರು ಇಲ್ದಿರೇ ಇರೋದಕ್ಕೆ ತುಂಬಾ ಕಷ್ಟ. ನಾನು, ನನ್ನ ಮಗಳು, ಅತ್ತೆ ಮಾವ ಎಲ್ಲ ಇರ್ತಾರೆ. ಬಟ್ ಇವ್ರ ಇವ್ರ ಸ್ಥಾನನ ಯಾರೂ ತುಂಬೋಕ್ಕಾಗಲ್ಲ. ಆ್ಯಂಡ್ ನನ್ನ ಮಗಳ ಕೈಲಿ ಕಿತ್ತಾಡಿಕೊಂಡು ಇರಬೇಕು. ಮೂರು ದಿನ ಹೇಗಿರೋದೋ ಗೊತ್ತಿಲ್ಲ. ಓಕೆ, ಡ್ರೈ ಫ್ರೂಟ್ಸ್ ಎಲ್ಲ ಅವಾಗೆ ತಂದಲ್ವಾ, ಅದು ಟ್ರಿಪ್ಪಲ್ಲಿ ಹೋಗ್ಬೇಕಾದ್ರೆ ಸ್ನ್ಯಾಕ್ಸ್ ಥರ ಏನಾದರೂ ಮಾಡಿಕೊಡು ಅಂತ ಹೇಳಿದ್ದಾರೆ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ತುಪ್ಪ ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡಿ ಕೊಡಬೇಕು. ಓ ಟಿ ಪಿನ ನಾನು ನಾಳೆ ತೊಗೊಳ್ತೀನಿ, ಫ್ರೈಡೇ. ಇವತ್ತು ತಗೋ ಅಂದರು. ಇನ್ನೇನು ಅವ್ರು ಇರಲ್ಲ ಅಲ್ಲ, ಹೆಂಗೂ ಕೆಲ್ಸಕ್ಕೆ ಹೋಗಿ ಟ್ರಿಪ್ ಹೋಗ್ತಾ ಇದ್ದಾರೆ.
ಅವ್ರು ಇವಾಗ ನಾನು ಒ ಟಿ ಪಿ ತೊಗೊಂಡ್ರು ಅವ್ರು ಬಂದು ವರ್ಕ್ ಮಾಡೋದು ಮಂಡೇನೆ. ಸೊ ನಾನು ನಾಳೆ ಫ್ರೈಡೇ ತೊಗೊಳ್ತೀನಿ. ವಾವ್, ಫೋಟೋಸ್ ತಗೋ ಪ್ರಿಂಟ್ ತೊಗೊಂಬಂದಿದ್ದಾರೆ. ಇದು ಫೈವ್ ಇಯರ್ಸ್ ಬ್ಯಾಕ್ ಫೋಟೋ. ಆ ಕ್ಯಾಟ್ ಎಷ್ಟು ಮುದ್ದಾಗಿದೆಯೋ ಇವರು ಅಷ್ಟೇ ಮುದ್ದಾಗಿದ್ದಾರೆ. ನನ್ನ ಮಗಳು ಇದ್ದಾಳೆ ಕೆಳಗಡೆ, ಅದ್ರ ಮೇಲೆ ಅವರಪ್ಪ ಇದ್ದಾರೆ, ಮುಂದೆಗಡೆ ಕ್ಯಾಟ್ ಇದೆ. ಕ್ಯಾಟ್ನ ಕೂಡ ಅವರು ಮಗಳು ಅಂತಲೇ ಟ್ರೀಟ್ ಮಾಡಿದರು. ಆ ಕ್ಯಾಟ್ ಅವರಿಗೆಲ್ಲೋ ಬರಬೇಕಾದ್ರೆ ರೋಡಲ್ಲಿ ಸಿಕ್ಕಿತ್ತಂತೆ. ನನಗೂ ತುಂಬಾ ಇಷ್ಟ ಕ್ಯಾಟು ಅಂದರೆ. ಇವಾಗ ಅದು ಸತ್ತೋಗಿದೆ. ಅದು ನೆನೆಸ್ಕೊಂಡು ನೆನೆಸ್ಕೊಂಡು ನನ್ ನನಗೆ ಕೂಡ ನನಗೋಸ್ಕರನೂ ಕೂಡ ಅವರು ಕಣ್ಣೀರು ಹಾಕಲ್ಲ. ಈ ಬೆಕ್ಕನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ಅವಾಗವಾಗ ಕಣ್ಣಲ್ಲಿ ನೀರು ತುಂಬಿಕೊಳ್ತಾ ಇರ್ತಾರೆ. ಅಂದರೆ ಆ ಬೆಕ್ಕನ್ನ ಅವ್ರು ಅಷ್ಟು ಇಷ್ಟಪಡ್ತಾಯಿದ್ರು. ಅದು ಅಷ್ಟೇ ಕ್ಯೂಟಾಗಿತ್ತು. ಅವ್ರಿಗೆ ಮಾತ್ರ ರೆಸ್ಪಾನ್ಸ್ ಮಾಡೋದು ಯಾವಾಗ್ಲೂ ಅಷ್ಟೇ. ಅವ್ರು ಬರೋವರೆಗೂ ವೆಯ್ಟ್ ಮಾಡ್ಕೊಂಡು ಆಚೆಗಡೆನೇ ಇರೋದು, ಅವ್ರು ಬರೋವರೆಗೂ ಗೇಟ್ ಹತ್ರನೇ ಇರೋದು. ಅಕಸ್ಮಾತ್ ಎಲ್ಲರೂ ಹೋಗಿದ್ರು ಅವ್ರ ಗಾಡಿ ಬಂದಿದ್ದ ತಕ್ಷಣವೇ ಬಂದ್ಬಿಡೋದು ಅವ್ರ ಕಾಲ ಹತ್ರ. ನನಗೆ ಕಣ್ಣಲ್ಲಿ ನೀರು ಬರ್ತಾಯಿದೆ. ನನಗೆ ತುಂಬ ಇಷ್ಟ ಈ ಬೆಕ್ಕು. ಏನೋ ಕೆಲವರು ಮನುಷ್ಯಗಳ ಜೊತೆ ಹಂಚ್ಕೊಳಕ್ಕಾಗ್ದಲೇ ಇರೋ ನೋವನ್ನ, ಫೀಲಿಂಗ್ಸ್ನ ಎಲ್ಲ ಈ ಪ್ರಾಣಿಗಳ ಹತ್ರ ಶೇರ್ ಮಾಡ್ಕೊಬೋದು. ಅದ್ರ ಜೊತೆ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವೋ ನಾವು ಅಷ್ಟೇ ಆ್ಯಕ್ಟಿವ್ ಆಗಿರ್ತೀವಿ, ಮತ್ತು ನಮ್ಮ ಮನಸ್ಸಿನ ನೋವುಗಳು ಕೂಡ ಅಷ್ಟೇ ಕಮ್ಮಿ ಆಗಿರುತ್ತೆ. I miss you so much. ಈ ಕ್ಯಾಟ್ ನನಗೆ ತುಂಬ ಇಷ್ಟ, ನನಗೂ ಇಷ್ಟ, ಹಸ್ಬೆಂಡ್ಗೂ ಇಷ್ಟ. ನೋಡಿ ಅದು ಎಷ್ಟು ಕ್ಯೂಟಾಗಿದೆ. ಕಲ್ಲರು ಸ್ವಲ್ಪ ಲೈಟಾಗಿ ತೊಗೊಂಬಂದಿದ್ದಾರೆ. ನಾನು ಇದನ್ನೆಲ್ಲಾದರೂ ಅಂಟಿಸ್ತೀನಿ ಗೋಡೆಗೆ. ನನ್ನ ಮಗಳು ಟೇಪ್ನ ತೊಗೊಂಡೋಗ್ಬಿಟ್ಟಿದ್ದಾಳೆ ಎಲ್ಲೋ. ಅವಳು ಸ್ಕೂಲಿಂದ ಬಂದಮೇಲೆ ಇಸ್ಕೊಂಡು ಅವ್ರಿಗೆ ಕಾಣಿಸೋ ಥರನೇ ಅವ್ರು ಮಲಗೋ ಆಪೋಸಿಟ್ ಹಾಕ್ತೀನಿ ದಿನ ಎದ್ದು. ಇನ್ನು ಅದಕ್ಕೂ ಒಂದು ಸಲ ಎದ್ದಿದ ತಕ್ಷಣ ನೋಡಿಬಿಟ್ಟು ಫೀಲ್ ಮಾಡಿಕೊಂಡ್ರೆ ಕಷ್ಟ, ಅವ್ರಿಗೆ ಹೇಳಿಬಿಟ್ಟೆ ಹಾಕ್ತೀನಿ. ಒ ಟಿ ಪಿನ ನಾನು ನಾಳೆ ತೊಗೊತೀನಿ. ತಿಂಡಿ ಎಲ್ಲ ತಿಂದ್ವಿ, ಹೊರ್ಟ್ರು ಅವರು. ಇನ್ನು ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಕ್ಕೆ ಹೇಳಿದ್ದಾರೆ, ಪ್ಯಾಕ್ ಮಾಡ್ತೀನಿ. ನಾ ಮಧ್ಯಾಹ್ನಕ್ಕೆ ಎಲ್ಲ ಚಪಾತಿನೇ ಇದೆ, ಪಲ್ಯನೂ ಇದೆ. ಇನ್ನು ಸಂಜೆಗೆ ಅವರು ಊಟ ತಿನ್ಕೊಂಡು ಹೋಗ್ತಾರೋ ಏನೋ ಗೊತ್ತಿಲ್ಲ, ಫೋನ್ ಮಾಡಿ ಕೇಳಬೇಕು ನಾನು ಆಮೇಲೆ. ಟ್ರಿಪ್ಗೆ ಹೋದರೆ ಖುಷಿ ಒಂದು ಕಡೆ, ಏನೋ ಅವ್ರಿಗೋಸ್ಕರ ಅವ್ರು ಟೈಮ್ ಕೊಟ್ಕೊಂಡು ಅವ್ರು ಅವ್ರ ಜೊತೆ ಫ್ರೆಂಡ್ಸ್ಗಳ ಜೊತೆ ಆರಾಮಾಗಿ ಖುಷಿಯಾಗಿ ಇದ್ದು ಬರ್ತಾರೆ ಅಂತ. ಎಲ್ಲರ ಮನೇಲೂ ಹಿಂಗೆ ಅನಿಸುತ್ತೆ. ಹಸ್ಬೆಂಡ್ ಏನಕ್ಕೆ ಎಲ್ಲರ ಮನೇಲೂ ಅಷ್ಟೇ, ನಮ್ಮ ಮನೆ ನಿಮ್ಮ ಮನೆ ಅಂತ ಅಲ್ಲ. ನಾ ಹೆಂಡ್ತಿ ಹೆಂಡ್ತಿ ಜೊತೆ ಹೊರ್ಗಡೆ ಹೋಗೋದಕ್ಕೂ ಅವರು ಫ್ರೆಂಡ್ಸ್ ಜೊತೆ ಹೊರ್ಗಡೆ ಹೋಗೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಫ್ರೆಂಡ್ಸ್ ಜೊತೆ ಹೋದರೆ ತುಂಬ ಎಂಜಾಯ್ ಮಾಡ್ತಾರೆ, ಅದೇ ಫ್ಯಾಮಿಲಿ ಜೊತೆ ಹೋದರೆ ಅಷ್ಟು ಎಂಜಾಯ್ಮೆಂಟೇ ಮಾಡಲ್ಲ. ಎಲ್ರ ಮನೇಲೂ ಇದು ಹೀಗೆ ಇರುತ್ತೆ, ನಮ್ಮ ಮನೆ ಅಂತ ಏನಲ್ಲ.
ಹೋಗಿ ಬರಲಿ. ನಾ ನಾನು ಹೋಗಿ ಬಂದಮೇಲೆ ನಾವು ನಮ್ಮೂರ ಸೈಡು ನೋಡೋಣ, ಗೌರಿ ಹಬ್ಬ ಆ ಥರ ಊರಿಗೆ ಹೋಗಬೇಕು, ಆವಾಗ ಕರ್ಕೊಂಡು ಹೋಗಬೇಕು, ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು. ನಮ್ಮ ಕಡೆ ನೋಡೋದಕ್ಕೆ ಪ್ಲೇಸಸ್ ತುಂಬಾ ಇದೆ. ನಾವು ಓದೋ ಟೈಮಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗೋರೆಲ್ಲ ಯಾರೂ ಇರಲಿಲ್ಲ. ಇನ್ನು ನಾವು ಈ ಲವ್ ಗಿವ್ವು ಬಾಯ್ ಫ್ರೆಂಡು ಆ ಥರ ಎಲ್ಲ ಯಾರೂ ಇರಲಿಲ್ಲ. ನಾವು ಯಾರ ಜೊತೆನೂ ಸುತ್ತಾಡಿಲ್ಲ. ಹೋದ್ವಾ ಮನೆ, ಬಂದ್ವಾ ಕಾಲೇಜು ಸ್ಕೂಲು ಅಷ್ಟೇ. ನಮಗೆಲ್ಲ ಈ ಲವ್ವು ಅಂದ್ರೆಲ್ಲ ಏನೂ ಗೊತ್ತೇ ಇರಲಿಲ್ಲ. ನಾನು ಮೊಬೈಲ್ ಯೂಸ್ ಮಾಡಿದ್ದು ನಂದು ಡಿಗ್ರಿ ಇನ್ಕಂಪ್ಲೀಟ್ ಆಗಿದೆ. ಡಿಗ್ರಿ ಇನ್ಕಂಪ್ಲೀ ಒನ್ ಇಯರ್ ಅಷ್ಟೇ ನಾನು ಹೋಗಿರೋದು. ಆಮೇಲೆ ಬ್ಯಾಂಗ್ಳೂರು ಬಂದೆ, ಆಮೇಲೇ ನಾನು ಫೋನ್ ಯೂಸ್ ಮಾಡಿರೋದು. ಅಲ್ಲಿವರೆಗೂ ನಾನು ಫೋನೇ ಯೂಸ್ ಮಾಡಿರಲಿಲ್ಲ. ನಮ್ಮ ಮನೆಯಲ್ಲಿ ಒಂದು ಲ್ಯಾಂಡ್ಲೈನ್ ಇತ್ತು, ನಮ್ಮ ಅಪ್ಪ ಒಂದು ನೋಕಿಯಾ ಮೊಬೈಲ್ ಯೂಸ್ ಮಾಡೋರು. ಅಪ್ಪ ಅಂದರೆ ಅಡುಗೆ ಮಾ ಅಡುಗೆ ಕಾಂಟ್ರಾಕ್ಟು, ಹಂಗಾಗಿ ಅವ್ರು ಫೋನ್ ತೊಗೊಂಡಿದ್ರು. ನಾನು ಫೋನ್ ಯೂಸ್ ಮಾಡಿದ್ದೆ ನನ್ನ ಡಿಗ್ರಿ ಒನ್ ಇಯರ್ ಆದಮೇಲೆ ಬ್ಯಾಂಗ್ಳೂರಿಗೆ ಜಾಬ್ಗಂತ ಬಂದೆ. ಆವಾಗ ನನ್ನ ತಮ್ಮ ನನಗೆ ಕೊಡಿಸಿದ್ದ ಫೋನ್ನ, ಕಾರ್ಬನ್ ಫೋನು, ಸ್ಲೈಡಿಂಗು, ತುಂಬಾ ಚೆನ್ನಾಗಿತ್ತು. ಅದು ಹಿಂಗೆ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಆಕ್ಸಿಡೆಂಟ್ ಆಗಿತ್ತು. ಅಂದರೆ ಸ್ವಲ್ಪ ಯಾರೋ ಬಂದು ಬೈಕಲ್ಲಿ ಗುದ್ಬಿಟ್ಟಿದ್ರು. ಆವಾಗ ಮೊಬೈಲ್ ಕೆಳಗೆ ಬಿದ್ದು ಹೋಗ್ಬಿಟ್ಟಿತ್ತು. ನಾನು ಬಿದ್ದಿದ್ದು ಅರ್ಜೆಂಟಲ್ಲಿ ಆ ಮೊಬೈಲ್ನ ನೋಡಿಕೊಂಡೇ ಇರಲಿಲ್ಲ, ಹಾಳಾಗೋಯ್ತು ಆ ಫೋನು. ಬೆಟ್ಟನ ನೆನೆಸ್ಕೊಂಡು ತುಂಬ ಬೇಜಾರಾಗ್ತಾಯಿದೆ. ಇವಾಗ ನಾನು ಡ್ರೈ ಫ್ರೂಟ್ಸ್ ಎಲ್ಲ ರೆಡಿ ಮಾಡಬೇಕು, ಅದನ್ನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಅದನ್ನೆಲ್ಲ ತೋರಿಸೋ ಅವಶ್ಯಕತೆ ಇಲ್ಲ. ಹಾಗೆ ನಾನು ಸುಮ್ಮನೆ ಹೇಗೆ ಮಾಡಿದೆ ಏನು ಮಾಡಿದೆ ಅಂತ ತೋರಿಸ್ತೀನಿ. ಇವಾಗ ಕೆಲಸ ಓ ಟಿ ಪಿ ಒಂದು ಸ್ವಲ್ಪ ತೊಗೊಬೇಕು, ಒಂದು ಸ್ವಲ್ಪ ತೊಗೊತೀನಿ, ಇನ್ನೊಂದು ಸ್ವಲ್ಪ ನಾಳೆ ತೊಗೊಳ್ತೀನಂತ. ಇವಾಗ ಅದನ್ನು ತೊಗೊಳ್ತಾ ಕುತ್ಕೊಂಡ್ರೆ ನನಗೆ ಬೇರೆ ಕೆಲಸ ಇದೆ, ಅದನ್ನು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಬೆಡ್ನ ಈ ರೀತಿ ಹಾಕ್ಕೊಂಡಿರೋದಕ್ಕೆ ಸ್ವಲ್ಪ ವಿಡಿಯೋ ಮಾಡೋದಕ್ಕೂ ಕಂಫರ್ಟಬಲ್ ಆಗಿದೆ, ಬೆಳಕು ಎಲ್ಲ ಚೆನ್ನಾಗಿ ಬರ್ತಾಯಿದೆ, ಮತ್ತು ಸ್ವಲ್ಪ ಫ್ರೀಯಾಗಿದೆ ಓಡಾಡೋದಕ್ಕೂ. ಸ್ವಲ್ಪ ಗಿಡ ಹಾಕಬೇಕು. ನಮ್ಮಮ್ಮಗೆ ಫೋನ್ ಮಾಡಿ ಹೇಳಿದ್ದೀನಿ, ಊರಲ್ಲಿ ಒಂದು ಬಕೆಟಲ್ಲಿ, ಅಲ್ಲಿ ಮಣ್ಣು ಚೆನ್ನಾಗಿರುತ್ತೆ, ಇಲ್ಲಿ ನಮ್ಮ ಮನೆ ಹತ್ರ ಮಣ್ಣು ಅಷ್ಟು ಚೆನ್ನಾಗಿಲ್ಲ. ನರ್ಸರಿಗೆ ಹೋಗಬೇಕು, ನೋಡೋಣ, ಇವತ್ತು ಹೋಗ್ತೀನಿ ಇಲ್ಲ ನಾಳೆ ಹೋಗ್ತೀನಿ. ಇವತ್ತು ಆಗಲ್ಲ, ಹಸ್ಬೆಂಡ್ಗೆ ಟ್ರಿಪ್ ಹೋಗೋದಕ್ಕೆ ಬಟ್ಟೆ ಪ್ಯಾಕಿಂಗ್ ಮಾಡಬೇಕು, ಬ್ಯಾಗ್ ರೆಡಿ ಮಾಡಬೇಕು, ಸ್ವಲ್ಪ ಕೆಲಸ ಇದೆ. ಬನ್ನಿ ಅದು ಮಾಡೋಣ, ಮತ್ತೆ ನಾನು ಸಿಗ್ತೀನಿ.
ಸರಿ, ಇವ್ರು ಬಟ್ಟೆಗಳನ್ನೆಲ್ಲ ಎತ್ತಿಡು ಅಂದರು. ಸೆಕೆ ಆಗಿದ್ದರಿಂದ ಕೂದಲನ್ನ ಮೇಲೆ ಎತ್ತಿ ಕಟ್ಬಿಟ್ಟೆ. ಏನೋ ಇವತ್ತು ತುಂಬಾ ಸೆಕೆ ಆಗ್ತಾಯಿತ್ತು. ಯಾವ್ಯಾವ ಬಟ್ಟೆ ಎತ್ತಿಡೋದು ಅಂತ ಯೋಚನೆ ಮಾಡಿಕೊಂಡು ಬಟ್ಟೆಗಳನ್ನೆಲ್ಲ ಎತ್ತಿಟ್ಟೆ. ಹೇಳಿದ್ರು ಟೀ ಶರ್ಟ್ಗಳು ಮತ್ತು ಪ್ಯಾಂಟ್ಗಳು ಎತ್ತಿಡು ಅಂದ್ಬಿಟ್ಟು, ಅದನ್ನು ಎತ್ತಿಡ್ತಾ ಇದ್ದೆ. ಎತ್ತಿಡಬೇಕಾದ್ರೆ ಅದು ಒಂದೊಂದೆಲ್ಲ ಒಳಗಡೆ ಹೋಗಿರುತ್ತೆ. ನಾನು ಕ್ಲೀನಾಗಿ ಮಡಚಿಟ್ಟಿರ್ತೀನಿ. ಅವ್ರು ಒಂದು ಶರ್ಟ್ ಎತ್ಕೊಬೇಕು ಅಂದರೆ ಎಲ್ಲದನ್ನು, ಅಂದರೆ ಅವ್ರೇನು ಕೆಳಗಡೆ ಎಲ್ಲ ಬೀಳ್ಸಲ್ಲ, ಅವರು ನನಗಿನ್ನ ಕ್ಲೀನೇ ಜಾಸ್ತಿ ಹಸ್ಬೆಂಡು, ಮೇಲೆ ಕೆಳಗೆ ಮಾಡಿರ್ತಾರೆ ಮತ್ತು ತುರುಕ್ಬಿಟ್ಟಿರ್ತಾರೆ. ಹಾಗಾಗೇ ಅದನ್ನೆಲ್ಲ ಹುಡ್ಕೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯಿತು. ಅದು ಅವರು ಪರ್ಟಿಕ್ಯುಲರಾಗಿ ಹೇಳಿದರು, ಇದನ್ನೇ ಇದನ್ನೇ ಎತ್ತಿಡು ಅಂದ್ಬಿಟ್ಟು. ಹಾಗಾಗಿ ಹುಡುಕೊಂಡು ಎಲ್ಲ ಎತ್ತಿಟ್ಟೆ.
ಬ್ರಷ್ ಎಲ್ಲ ಎತ್ತಿಡೋಣ ಅಂದ್ಬಿಟ್ಟು ಬಂದೆ. ಬ್ರಷ್ಷು ಮತ್ತು ಇನ್ನು ನಾನೊಂದು ಏಳೆಂಟು ಶಾಂಪುಗಳನ್ನ ಎತ್ತಿಟ್ಟೆ ಅವ್ರಿಗೆ ಅಂದ್ಬಿಟ್ಟು. ಇನ್ನು ಸಂಜೆ ಹೋಗೋ ಅಷ್ಟರಲ್ಲಿ ಅವರಿಗೆ ಗಡಿಬಿಡಿ ಆಗಬಾರ್ದು ಅಂದ್ಬಿಟ್ಟು ಮೊದಲೇ ಹೇಳೋಗಿದ್ರು ಎಲ್ಲ ಎತ್ತಿಟ್ಬಿಡು ಅಂದ್ಬಿಟ್ಟು. ನಾನು ಒಂದು ಟವಲ್ಲು, ಒಂದು ಕರ್ಚಿಪ್ಪು, ಒಂದು ಮೂರು ಟೀ ಶರ್ಟ್ ಎತ್ತಿಟ್ಟಿದ್ದೆ. ಒಂದು ಒಂದು ಟೀ ಶರ್ಟ್ ಮರ್ತುಬಿಟ್ಟಿದ್ದೆ, ಅದು ನೆನಪಿಸ್ಕೊಂಡು ಹೋಗಿ ತೊಗೊಂಬಂದೆ. ಮೂರು ಟೀ ಶರ್ಟು ಮತ್ತು ಒಂದು ಜರ್ಕಿನ್ ಇಟ್ಟಿದ್ದೆ, ಎರಡು ಪ್ಯಾಂಟ್ ಇಟ್ಟಿದ್ದೆ. ಇನ್ನೊಂದು ಪ್ಯಾಂಟು ಯಾವ್ದು ಬೇಕೋ ಅವ್ರು ಬಂದಮೇಲೆ ಕೇಳಿಬಿಟ್ಟು ಇಡೋಣ ಅಂದ್ಬಿಟ್ಟು ಎಲ್ಲ ಒಂದು ಸೈಡಿಗೆ ಎತ್ತಿಟ್ಟೆ. ಇದಿಷ್ಟು ಅವ್ರ ಬಟ್ಟೆಗಳು. ಟ್ರಕ್ಕಿಂಗ್ ಹೋಗೋದ್ರಿಂದ ಹೆಂಗೆ ಹೋಗಿ ಬರ್ತಾರೋ ಏನೋ ಗೊತ್ತಿಲ್ಲ. ನನಗೆ ಅವ್ರನ್ನ ಈ ಥರ ಫ್ರೆಂಡ್ಸ್ ಜೊತೆ ಕಳಿಸ್ಬೇಕು ಅಂದರೆ ಭಯ. ಯಾಕಂದರೆ ಇನ್ನು ಹುಡುಗರು ಹುಡುಗರು ಸೇರಿದ್ರೆ ಗೊತ್ತಲ್ಲ ನಿಮಗೆ ಯಾವ ಥರ ಇರ್ತಾರೆ, ಯಾವ ಥರ ಎಂಜಾಯ್ಮೆಂಟ್ ಮಾಡ್ತಿರ್ತಾರೆ ಅಂದ್ಬಿಟ್ಟು. ಹಾಗಾಗಿ ಸರಿ ಇದೆಲ್ಲ ಎತ್ತಿಟ್ಟಿದ್ದಾಯಿತು. ಡ್ರೈ ಫ್ರೂಟ್ಸ್ದು ಡ್ರೈ ಮಾಡೋಣ ಅಂದ್ಬಿಟ್ಟು ಹೋದೆ. ಮಾಡೋಕ್ಕೆ ಹೇಳಿದ್ರು ಅಂದ್ಬಿಟ್ಟು ಅದಕ್ಕಂತಲೇ ಆರ್ಡ್ರ್ ಮಾಡಿ ತರಿಸ್ಕೊಟ್ಟಿದ್ರು. ಸರಿ ಎಲ್ಲದನ್ನು ನಾನು ಬಾಣಲಿಯಲ್ಲಿ ಹುರ್ಕೊಳ್ಲಿಲ್ಲ. ಬಾಣಲಿಯಲ್ಲಿ ಹುರ್ಕೊಂಡ್ರೆ ಅದು ಒಂದು ಬೇಯುತ್ತೆ, ಒಂದು ಉರಿ ಹುರ್ದು ಉರಿಯುತ್ತೆ, ಇನ್ನೊಂದು ಚೆನ್ನಾಗಿ ಆಗಲ್ಲ. ಅದಕ್ಕೆ ತವಾ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ. ಚಿಕ್ಕ ಚಿಕ್ಕ ಪೀಸ್ಗಳನ್ನೆಲ್ಲ ಎತ್ತಿಟ್ಬಿಟ್ಟೆ ಈ ಕಡೆಗೆ. ಅದು ಒಂದು ಕಡೆ ಚೆನ್ನಾಗಿ ಫ್ರೈ ಮಾಡಿ ಮತ್ತೆ ಇನ್ನೊಂದು ಸ್ವಲ್ಪ ಇತ್ತು, ಒಟ್ಟಿಗೆ ಹಾಕ್ಕೊಂಡ್ರೆ ಜಾಸ್ತಿ ಹುರ್ಕೊಂಡ್ರೆ ಅದು ಚೆನ್ನಾಗಿ ಹುರಿಯಲ್ಲ ಅಂದ್ಬಿಟ್ಟು ಇನ್ನೊಂದು ಸಲ ಹಾಕ್ಕೊಂಡು ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಬಾಣಲಿಯಲ್ಲಿ ಹಾಕ್ಕೊಂಡೆ. ಅದಕ್ಕೆ ಒಂದು ಸ್ಪೂನ್ ತುಪ್ಪ, ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಬಾಣಲಿಯಲ್ಲಿ ಹಾಕ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಉರಿನ ಮತ್ತೆ ಕ್ಲೀನಾಗಿ ಫ್ರೈ ಮಾಡಿಕೊಂಡೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಸ್ವಲ್ಪ ಚಾಟ್ ಮಸಾಲೆ ಹಾಕ್ಕೊಳ್ಳೋದ್ರಿಂದ ಅದು ಉಪ್ಪು ಖಾರ ಹುಳಿ ಎಲ್ಲ ಇರುತ್ತೆ ಅಲ್ಲ, ಚೆನ್ನಾಗಿರುತ್ತೆ. ಖಾರ ಜಾಸ್ತಿ ಬೇಕು ಅನ್ನೋರು ಖಾರನ ಜಾಸ್ತಿ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಈ ಥರ ಉರಿನ ಕಮ್ಮಿ ಇಟ್ಕೊಂಡು ಇದು ಡ್ರೈ ಮಾಡಿಕೊಟ್ಟೆ ಅಲ್ವಾ, ಚೆನ್ನಾಗಿತ್ತು. ರೋಸ್ಟಾಗಿ ಗರಿ ಗರಿ ಅಂದ್ಕೊಂಡಿತ್ತು. ಜಾಸ್ತಿ ಕಪ್ಪಾಗೋ ಥರನೂ ಹುರಿಬಾರ್ದು, ಹಂಗೆ ಬ್ರೌನ್ ಕಲರ್ ಬರೋವರೆಗೂ ಹುರಿಬೇಕು. ಟೋಟಲಾಗಿ ಮಾಡಿದ್ದು ಚೆನ್ನಾಗಾಗಿತ್ತು. ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ಒಂದು ಟೈಮು ಒಂದೂವರೆ ಆಗೋಗ್ಬಿಟ್ಟಿತ್ತು. ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ. ಒಂದು ತಿಂದು ನೋಡಿದೆ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇಲ್ಲೊಂದು ಹೆಲಿಕಾಪ್ಟ್ರ್ ಬಂದಿತ್ತು, ಅದು ಇಲ್ಲೇ ಸುತ್ತುತ್ತಾ ಇತ್ತು, ನೋಡ್ಕೊಂಡು ನಿಂತಿದ್ದೆ.
ಹ್ಞೂ ನಾನು ನೀರು ಕುಡಿಯೋದು ಸ್ವಲ್ಪ ಕಮ್ಮಿ, ಅದಕ್ಕೆ ಅದ್ರಲ್ಲಿ ಒಂದು ಬಾಟ್ಲು ನೀರು ಇಟ್ಕೊತೀನಿ ಬೆಳಗ್ಗೆನೇ, ಸಂಜೆ ಅಷ್ಟರಲ್ಲಿ ಕುಡಿಬೇಕು ಅಂದ್ಬಿಟ್ಟು. ನಮ್ಮ ಮನೆಯವರು ಒಂದೇ ಸಲ ಒಂದು ಬಾಟ್ಲು ಕುಡ್ದು ಬಿಡ್ತಾರೆ, ಬಟ್ ನನ್ಗೆ ಆ ಥರ ಕುಡಿಯೋದಕ್ಕಾಗಲ್ಲ. ಒಂದು ಬಾಟ್ಲನ್ನಾದರೂ ಕುಡಿಯೋಣ ಅಂದ್ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣವೇ ಹಿಡ್ದು ಇಟ್ಕೊಳ್ತೀನಿ. ಬಿಸ್ನೀರು ಕುಡಿಯೋದು ಇದು ಲೆಕ್ಕ ಹಾಕ್ಕೊಳ್ಳಲ್ಲ ನಾನು. ಬಿಸಿನೀರು ಒಂದು ಅದೊಂದು ಕಾಲು ಲೀಟ್ರ್ ಇರುತ್ತೆ ಅಷ್ಟೇ ನಾನು ಕುಡಿಯೋಕ್ಕಾಗೋದು, ಜಾಸ್ತಿ ಕುಡಿಯೋದಕ್ಕಾಗಲ್ಲ. ಇದನ್ನು ಸಂಜೆ ಅಷ್ಟರಲ್ಲಿ ಕುಡಿಯೋಣ ಅಂದ್ಬಿಟ್ಟು ಇದರಲ್ಲಿ ಒಂದು ಬಾಟ್ಲು ಇಟ್ಕೊತೀನಿ. ಸಂಜೆ ಒಳಗಡೆ ಒಂದು ಲೀಟ್ರು. ಇವಾಗ ಒಂದು ನಾಲ್ಕೈದು ದಿನದಿಂದ ಈ ಥರ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ನೀರನ್ನ ಚೆನ್ನಾಗಿ ಕುಡೀರಿ, ಸ್ಕಿನ್ನು ಗ್ಲೋಯಿಂಗ್ ಆಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಎಷ್ಟು ನೀರು ಕುಡಿತೀವೋ ನಮ್ಮ ಸ್ಕಿನ್ ಅಷ್ಟೇ ಚೆನ್ನಾಗಿರುತ್ತೆ. ನನ್ನ ಸ್ಕಿನ್ ಓಕೆ ಓಕೆ,
ನಾನು ಸ್ವಲ್ಪ ಡ್ರೈ ಸ್ಕಿನ್ನು, ಎಷ್ಟು ಮಾತ್ರ ಇದ್ದೀನಿ. ನೀರನ್ನ ಎಷ್ಟು ಕುಡ್ದಿದ್ದೀನಿ, ಒಂದು ಎಡವಟ್ಟು ಮಾಡ್ಕೊಂಬಿಟ್ಟಿದ್ದೀನಿ. ಲಾಸ್ಟ್ ವೀಕ್ ಆಂಟಿ ಮನೆಗೆ ಹೋದಾಗ ನನ್ನ ಚಾರ್ಜರ್ನ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಈ ಒಂದು ವಾರದಿಂದ ಹಸ್ಬೆಂಡ್ ಮೊಬೈಲ್ದು ಚಾರ್ಜರಲ್ಲಿ ಹಾಕ್ಕೊತಾ ಇದ್ದೆ. ಎಮ್ ಐದು ಮಾತ್ರ ಐಫೋನ್ಗೆ ಚಾರ್ಜ್ ಆಗುತ್ತೆ, ಇನ್ನು ಬೇರೆ ಯಾವುದೂ ಆಗೋಲ್ಲ. ನಮ್ಮ ಅತ್ತೆದು ಸ್ಯಾಮ್ಸಂಗು ಸಿ ಪಿನ್ ಚಾರ್ಜರೇನೆ, ಬಟ್ ಅವ್ರದ್ದು ಚಾರ್ಜರ್ ಆಗೋಲ್ಲ ನನಗೆ. ಇವಾಗ ಟೈಮು ಮೂರು ಕಾಲು. ಇವಾಗ ಆಂಟಿ ಮನೆ ಹತ್ರ ಹೋಗ್ಬಿಟ್ಟು ನನ್ನ ಚಾರ್ಜರ್ ಎತ್ಕೊಂಬರ್ಬೇಕು. ಹಸ್ಬೆಂಡ್ ಇರಲ್ಲ ಅಲ್ಲ, ಅದಕ್ಕೆ ಇಲ್ಲ ಅಷ್ಟು ಇಷ್ಟು ದಿನ ಅವ್ರ ಚಾರ್ಜರಲ್ಲಿ ಅಡ್ಜಸ್ಟ್ ಮಾಡ್ಕೊತಾ ಇದ್ದೆ. ಇದರಲ್ಲಿ ಚಾರ್ಜರ್ ಬೇರೆ ಜಾಸ್ತಿ ಇರಲ್ಲ. ಬೆಳಗ್ಗೆ ಚಾರ್ಜ್ ಹಾಕ್ಕೊಂಡ್ರೆ ಇನ್ನು ರಾತ್ರಿ ಅವರು ಬರೋದು ಒಂಬತ್ತು ಒಂಬತ್ತುವರೆ, ಅಷ್ಟೊತ್ತವರೆಗೂ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಮೊಬೈಲು ಏನು ನೋಡೋಕ್ಕಾಗ್ತಾ ಇರಲಿಲ್ಲ, ವೀಡಿಯೋ ಎಡಿಟ್ ಮಾಡೋಕ್ಕೆಲ್ಲ ಕಷ್ಟ ಆಗ್ತಾಯಿತ್ತು. ಸೊ ಇವಾಗ ಅವ್ರು ಇರಲ್ಲ ಅಲ್ಲ, ಅದಕ್ಕೆ ಹೋಗಿ ತೊಗೊಂಬರ್ಬೇಕು. ಹೋಗ್ಬಿಟ್ಟು ಅಲ್ಲಿ ಹೋಗಿ ಸ್ಕೂಲ್ ಹತ್ರ ಬರೋದಕ್ಕೆ ನಾಲ್ಕೂವರೆ ಆಗುತ್ತೆ. ಅಷ್ಟರಲ್ಲಿ ಹೋಗಿ ಚಾರ್ಜರ್ ತೊಗೊಂಡು ನನ್ನ ಮಗಳನ್ನ ಕರ್ಕೊಂಬರ್ಬೇಕು. ಮತ್ತೆ ಸಿಗ್ತೀನಿ.
ಸ್ಕೂಲ್ ಹತ್ರ ಹೋಗಿ ನನ್ನ ಮಗಳು ಬರೋವರೆಗೂ ವೆಯ್ಟ್ ಮಾಡಿದೆ. ಹತ್ತು ಹದಿನೈದು ನಿಮಿಷ ಮುಂಚೆನೇ ಹೋಗ್ಬಿಟ್ಟಿದ್ದೆ. ಹಾಗೆ ಬರ್ತಾ ಬಂಗಾರಪೇಟೆ ಪಾನಿಪುರಿ ತಿನ್ಕೊಂಡು ಡ್ಯಾನ್ಸ್ ಕ್ಲಾಸ್ದು ಡೆಮೋ ಇತ್ತು, ಅವಳನ್ನ ಡ್ಯಾನ್ಸ್ ಕ್ಲಾಸ್ಗೆ ಡೆಮೋ ಕರ್ಕೊಂಡು ಹೋಗಿ ನೋಡಿಕೊಂಡು ಬಂದ್ವಿ. ಡ್ಯಾನ್ಸ್ ಕ್ಲಾಸೆಲ್ಲ ಇಷ್ಟ ಆಯಿತು. ಮಂಡೇ ಮೇಲೆ ಜಾಯಿನ್ ಮಾಡಿಸ್ಬೇಕು. ಇದು ನನ್ನ ಇವತ್ತಿನ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ನಾನು ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Bye, take care, good night.